ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಬಿಜೆಪಿಯಲ್ಲಿ ಭಿನ್ನಮತ ಶುರುವಾಗಿದೆ. ಹುಬ್ಬಳ್ಳಿ ಧಾರವಾಡ ಬಿಜೆಪಿಯಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಬಿಜೆಪಿಯಲ್ಲಿ ಮನೆ ಒಡೆದು ಹೋಗಿದೆ ಅಂತ ಅನ್ನಿಸ್ತಾ ಇದೆ ಶೆಟ್ಟರವರು ಗರ್ವಾಪಸಿ ಆದರೂ ಕೂಡ. ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಹೆಚ್ಚಾಯಿತು ವಿರೋಧಿ ಅಲೆ. ಕೇಂದ್ರದ ಪ್ರಭಾವಿ ನಾಯಕನಿಗೆ ಈಗ ಟಿಕೆಟ್ ಟೆನ್ಷನ್ ಶುರುವಾಗಿದೆ ನೋಡಿ. ಲಿಂಗಾಯತ ಟ್ವೀಟ್ ನಡುವೆ ಜೋಶಿ ವಿರುದ್ಧ ಹರಿದಾಡ್ತಾ ಇದೆ ಪತ್ರ. ಜೋಶಿಗೆ ಟಿಕೆಟ್ ನೀಡಬೇಡಿ ಅಂತ ಕಾರ್ಯಕರ್ತರ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಈಗ ಜೋಶಿ ವಿರೋಧಿ ಅಲೆ ಎದ್ದಿದೆ. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡ್ತಾ ಇದೆ ಈ ಲೆಟರ್. pralhad joshi ಗೆ ಟಿಕೆಟ್ ನೀಡಬೇಡಿ ಅನ್ನುವಂತಹ ಪತ್ರ ವೈರಲ್ ಆಗ್ತಾ ಇದೆ. ಲಿಂಗಾಯತರ ವಿರೋಧ ಅಲ್ಲಿ ಕೆಲ ಲಿಂಗಾಯತರ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಈ ಬಾರಿ ಬದಲಾವಣೆ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಜೋಶಿ ಅವರಿಗೆ ಅವಕಾಶ ಕೊಟ್ಟಿದ್ದೀವಿ ನಾವು. ಅಲ್ಲಿಗ jagadish shettar ಅವರು ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವ್ರು, ಅವ್ರಿಗೂ ಟಿಕೆಟ್ ಕೊಡಿ ಅಂತ ಅದು ಕೇಳ್ತಾ ಇಲ್ಲ. ಒಟ್ಟಿನಲ್ಲಿ ಲಿಂಗಾಯತ ಸಮುದಾಯಕ್ಕೆ ಟಿಕೆಟ್ ಕೊಡಿ. ಲಿಂಗಾಯತ ಸಮುದಾಯವೇ ಹುಬ್ಬಳ್ಳಿ ಧಾರವಾಡದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಸಾಕು, ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಆಯ್ಕೆಯಾಗಿದ್ದಾರೆ 3-4 ಬಾರಿ, ಸಾಕು, ಲಿಂಗಾಯತ ಸಮುದಾಯಕ್ಕೆ ಅವಕಾಶ ಕೊಡಿ ಅಂತ ಈಗ ಪತ್ರವೂ ಕೂಡ ಹರಿದಾಡ್ತಾ ಇದೆ. ಅಂದರೆ ಬಿಜೆಪಿಯಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ನೋಡಿ, pralhad joshi ಅವರ ಸ್ವಾರ್ಥ ರಾಜಕೀಯದ ನಡೆಗಳು ಅಂತ ಟೈಟಲ್ ಮೇಲೆ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಹಿಸ್ಟ್ರಿಗಳನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಹಿಂದೆ ಏನೇನಾಗಿತ್ತು, ಅಲ್ಲಿ ಚುನಾವಣೆಗಳು ಹೇಗೆ ನಡೆದಿದ್ವು ಮತ್ತು ಬಿಜೆಪಿಯಲ್ಲಿ ಆದಂತಹ ಕೆಲವೊಂದಿಷ್ಟು ಬದಲಾವಣೆಗಳೇನು ಅಂಥೇಳಿ. ಈಗ pralhad joshi ಅವರಿಗೆ ಟಿಕೆಟನ್ನು ಕೊಟ್ಟರೆ ಖಂಡಿತವಾಗ್ಲೂ ಬಿಜೆಪಿಗೆ ಒಳ ಏಟು ಬೀಳೋ ಸಾಧ್ಯತೆಗಳಿದ್ದಾವೆ. ಸ್ವಪಕ್ಷದಲ್ಲೇ ವಿರೋಧ ಇದು ಬಿಜೆಪಿಯವರೇ ಮಾಡ್ತಾ ಇರೋದು. ಅದು ಶೆಟ್ಟರವ್ರ ಬಣನೋ ಅಥವಾ ಮುನೇನಕೊಪ್ಪ ಬಣನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿಜೆಪಿಯಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಣಗಳಿದಾವೆ ಅನ್ನೋದನ್ನು ಇದು ಪ್ರೂವ್ ಮಾಡ್ತಾ ಇದೆ. ನೋಡಿ, ಅಂತ ಪ್ರಭಾವಿ ನಾಯಕ ಕೇಂದ್ರ ಸಚಿವ pralhad joshi ಅವರಿಗೆ ಟಿಕೆಟ್ ಟೆನ್ಷನ್ ಶುರುವಾಗ್ಬಿಡ್ತು. ಅವರು ಕಾನ್ಫಿಡೆಂಟಲ್ಲಿರ್ಬೋದು ಟಿಕೆಟ್ ನನಗೆ ಸಿಗುತ್ತೆ ಅಂತೇಳಿ, ಬಟ್ ಸ್ಥಳೀಯರ ಒಮ್ಮತ ಮೂಡಬೇಕಲ್ವಾ? ಹಾಗಾಗಿ ಈಗ pralhad joshi ಅವರು ಮುಂದಿನ ಒಂದು ಈ ಕಗ್ಗಂಟನ್ನು ಹೇಗೆ ಬಗೆಹರಿಸಿಕೊಳ್ತಾರೆ? ಯಾಕಂದರೆ ಶೆಟ್ಟರ್ ಅವ್ರನ್ನ ಮೊದಲಿನ ಥರ ನಡೆಸ್ಕೊಳ್ತಾ ಇಲ್ಲ ಅನ್ನೋ ಆರೋಪ ಇದೆ ಅವರ ಅಭಿಮಾನಿಗಳದ್ದು. ನೋಡಿ, ಅವರ ದ್ವಂದ್ವ ನಡವಳಿಕೆಗಳು ಹೇಗಿದೆ ಅಂತೇಳಿ ಅಲ್ಲಿ ಬರ್ಕೊಂಡಿದ್ದಾರೆ ಆ ಪತ್ರದಲ್ಲಿ. ಒಂದ್ಸಲನೂ ಕಾರ್ಯಕರ್ತರ ಸಮಸ್ಯೆ ಬಗೆಹರಿಸಿಲ್ಲ, ಜೊತೆಗೆ ಇವ್ರ ನಡವಳಿಕೆಯಿಂದ ಕಚೇರಿಗೂ ಕೂಡ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ನಿಭಾಯಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವರದಿ ನೀಡಿದ್ದಾರೆ, ನೋಡೋಣ.
ಕೇಂದ್ರ ಸಚಿವ pralhad joshi ಅವರು 5ನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿಯಲು ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರವನ್ನು ಆರಂಭಿಸಿದ್ದಾರೆ. ಅದರ ನಡುವೆ ಈಗಾಗಲೇ ಅಂತಂದರೆ ಕೇಂದ್ರ ಸಚಿವ pralhad joshi ಅವರಿಗೆ ಟಿಕೆಟ್ ಕೊಡೋ ವಿಚಾರವಾಗಿ ಸಾಕಷ್ಟು ಇಲ್ಲಿ ಅಂದರೆ ಪರಿಸ್ಥಿತಿ ಇಲ್ಲಿ ಅಂತಾರೆ ಬಿಗಡಾಯಿಸ್ತಾ ಇದೆ. ಅದಕ್ಕೆ ಮೂಲ ಕಾರಣ ಏನು ಅಂತಾರೆ ವೀರಶೈವ ಲಿಂಗಾಯತ ವಿರೋಧಿ ಅಲೆ. ಈಗ ಒಂದು ಕಡೆ ವೀರಶೈವ ಲಿಂಗಾಯತ ಒಂದು ಆಫೀಷಿಯಲ್ ಟ್ವೀಟ್ ಅನ್ನೋದು ಕಳೆದ 6 ತಿಂಗಳ ಅವಧಿಯಲ್ಲಿ 2 ಬಾರಿ ಇಲ್ಲಿ ಅಂತಾರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ, BJPಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಇಲ್ಲಿ ಅಂತಾರೆ ಟ್ವೀಟ್ ಮಾಡಿ pralhad joshi ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೋಗಬೇಡಿ, ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಡಿ, ಈ ಒಂದು ಕ್ಷೇತ್ರ ಧಾರವಾಡ ಲೋಕಸಭಾ ಕ್ಷೇತ್ರ ಬೀದು ಲಿಂಗಾಯತರ ಕ್ಷೇತ್ರ, ಹೀಗಾಗಿ ಲಿಂಗಾಯತರಿಗೆ ಬಿಟ್ಟು ಕೊಡಬೇಕು ಅಂತೇಳಿ ನೇರವಾಗಿ ಇಲ್ಲಿ ಅಂತಾರೆ ಟ್ವೀಟನ್ನು ಮಾಡಲಾಯಿತು. ಅದರ ನಂತರ ಇಲ್ಲಿ ಅಂತಂದರೆ ಮತ್ತೊಂದು ಈಗಾಗಲೇ ಅಂತಾರೆ ವಾಟ್ಸಪ್ನಲ್ಲಿ ಒಂದು ಪತ್ರ ಇಲ್ಲಿ ಸಾಕಷ್ಟು ಸದ್ದು ಮಾಡ್ತದೆ. ಆ ಸದ್ದಿನ ಮುಖಾಂತರ ಇಲ್ಲಿ ಅಂತಾರೆ ಕೇಂದ್ರ ಸಚಿವ pralhad joshi ಅವರ ರಾಜಕೀಯ ನಡೆಗಳು ಅಂತೇಳಿ ಆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಮತ್ತು ದ್ವಂದ್ವ ನೀತಿಗಳು, ಕೇಂದ್ರ ಸಚಿವ pralhad joshi ಅವರ ದ್ವಂದ್ವ ನೀತಿಗಳನ್ನು ಸಹ ಇಲ್ಲಿ ಅಂತಂದರೆ ಅನುಸರಿಸಲಾಗಿದೆ. ಅಂದರೆ ಈ ಒಂದು ಪತ್ರದಲ್ಲಿ ಹಾಕಲಾಗಿದೆ. ಇದೆಲ್ಲವೂ ನೋಡಿದಾಗ ಇಲ್ಲಿ ಅಂತಾರೆ ಕೇಂದ್ರ ಸಚಿವ pralhad joshi ಅವರಿಗೆ ಈ ಬಾರಿ ಅಂತಾರೆ ಸಾಕಷ್ಟು ಅಂತಂದರೆ ವಿರೋಧಿ ಅಲೆ ಈಗಾಗಲೇ ಅಂತಾರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸೃಷ್ಟಿಯಾಗಿದೆ. ಯಾಕಂದರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕಡೆ ಅಂತಾರೆ ಈ ಒಂದು ಕ್ಷೇತ್ರದಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ ಆಗ್ತವೆ. ಇನ್ನೊಂದು ಕಡೆ ಅಂತಾರೆ ಇಲ್ಲಿ ಯುವಕರ ಮತಗಳೇ ನಿರ್ಣಾಯಕ ಆಗ್ತವೆ. pralhad joshi ಅವರು ಕಾರ್ಯಕರ್ತರನ್ನ ಮತ್ತು ಪಕ್ಷದ ಮುಖಂಡರನ್ನ ಕಡೆಗಣಿಸ್ತಾ ಬಂದಿದ್ದಾರೆ ಮತ್ತು ಸಾಕಷ್ಟು ಜನರನ್ನ ಇವತ್ತು ಯಾರು ಇವತ್ತು pralhad joshi ಅವರಿಗೆ ಅಡ್ಡಲಾಗಿ ನಿಲ್ತಾರೆ, pralhad joshi ಅವರ ವಿರುದ್ಧ ಮಾತನಾಡ್ತಾರೆ, ಅವರ ವಿರುದ್ಧ ಇಲ್ಲಿ ಪಿತೂರಿ ಮಾಡುವಂತಹ ಕೆಲಸವನ್ನ pralhad joshi ಅವರು ಮಾಡ್ತಿದ್ದಾರೆ ಅಂತೇಳಿ ಈ ಒಂದು ಪತ್ರದಲ್ಲಿ ಉಲ್ಲೇಖ ಆಗಿದೆ. ಕೇವಲ ಇದೊಂದೇ ವಿಷಯ ಅಲ್ಲ, ಸಾಕಷ್ಟು ವಿಷಯಗಳನ್ನ ಇಲ್ಲಿ ಅಂತಾರೆ ಅಳವಡಿಕೆ ಮಾಡಿಕೊಂಡು ಮೋದಿ ಮೋದಿ ಅಂತೇಳಿ ಇಲ್ಲಿ ಅಂತಾರೆ ನಾವು ಇಲ್ಲಿ ಮೋದಿ ಪರ ಇಲ್ಲಿ ಅಂತಾರೆ ಓಟ್ ಹಾಕಿದ್ರೆ, ಮತವನ್ನ ಹಾಕಿದ್ರೆ ಅಲ್ಲಿ ಗೆದ್ದು ಬರೋರು pralhad joshi ಅವರು. ಈ ಬಾರಿ ಅಂತಂದ್ರೆ pralhad joshi ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಹೋಗಬೇಡಿ, ಇಲ್ಲಿ ಯಾರು ಪಕ್ಷಕ್ಕೆ ನಿಷ್ಠಾವಂತನಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ರೆ ಅಂಥವ್ರಿಗೆ ಟಿಕೆಟ್ ಕೊಡಿಸುವಂತಹ ಕೆಲಸ ಮಾಡಿ. ಧಾರವಾಡ ಲೋಕಸಭಾ ಕ್ಷೇತ್ರ BJPಯ ಭದ್ರಕೋಟೆ, ಈ ಭದ್ರಕೋಟೆಯಲ್ಲಿ ಮತ್ತೊಮ್ಮೆ ಇಲ್ಲಿ ಅಂದರೆ ಕಮಲ ಅರಳಬೇಕಾದ್ರೆ pralhad joshi ಅವರಿಗೆ ಕೊಟ್ಟರೆ ಇಲ್ಲಿ ಕಮಲ ಅರಳೋದಿಲ್ಲ, ಕಮಲ ಮುದುಡುತ್ತೆ. ಹೀಗಾಗಿ ಇಲ್ಲಿ ಅಂದರೆ ಹೊಸ ಮುಖಕ್ಕೆ ಮತ್ತು ಪಕ್ಷಕ್ಕೆ ಯಾರು ಇವತ್ತು ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ರೆ ಅಂಥವ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ಆ ಒಂದು ಪತ್ರ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತದೆ. ಈ ಸಂಬಂಧಪಟ್ಟಂಗೆ ಕೇಂದ್ರ ಸಚಿವ pralhad joshi ಅವರು ಒಂದು ಕಡೆಯಲ್ಲಿ ಏನು ವೀರಶೈವ ಲಿಂಗಾಯತ ಟ್ವೀಟ್ ಏನಿತ್ತು pralhad joshi ಅವರನ್ನು ಸಾಕಷ್ಟು ತಲೆ ಕೆಡಿಸಿತ್ತು. ಅದರ ನಡುವೆ ಈಗ ಪತ್ರ ಏನಿದೆ ಸಾಮಾಜಿಕ ಜಾಲತಾಣಗಳಲ್ಲಿ ಪತ್ರ ಏನು ವೈರಲ್ ಆಗ್ತಾ ಇದೆ. ಇವತ್ತು ಕೇಂದ್ರ ಸಚಿವ pralhad joshi ಅವರನ್ನ ಆ ಪತ್ರ ಇವತ್ತು ನಿದ್ದೆಗೆಡಿಸಿದೆ.